ವೀಕ್ಷಕರೇ, ಕಲಬುರಗಿ ಜಿಲ್ಲೆಯಾದ್ಯಂತ ಬಕ್ರೀದ್ ಹಬ್ಬದ ಪ್ರಯುಕ್ತ ಸುಮಾರು 9,000ಕ್ಕಿಂತ ಹೆಚ್ಚಿನ ಆಕಳುಗಳನ್ನು ವಧೆ ಮಾಡಲಾಗಿದೆ ಎನ್ನುವ ಆರೋಪವನ್ನ ವಿಶ್ವ ಹಿಂದೂ ಪರಿಷತ್ನ ಕಾರ್ಯದರ್ಶಿ ಅಶ್ವಿನ್ ಕುಮಾರ್ ಮತ್ತು ಸದಸ್ಯರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಕೋಲ್ಡಿ ಅವರು ಮೊನ್ನೆ ನೇರವಾಗಿ ಜಿಲ್ಲಾಡಳಿತದ ಮೇಲೆ ಆರೋಪವನ್ನು ಕೂಡ ಮಾಡಿದರು. ಇವತ್ತಿನ ಈ ಸಂದರ್ಭದಲ್ಲಿ ನನ್ನ ಬಲಭಾಗದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಅಶ್ವಿನ್ ಕುಮಾರ್ ಅವರಿದ್ದಾರೆ, ಜೊತೆಗೆ ಸದಸ್ಯರಾಗಿರ್ತಕ್ಕಂಥ ಕಾರ್ಯಕರ್ತರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಕೋಡ್ಲಿ ಅವರು ಕೂಡ ಇದ್ದಾರೆ. ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಇಡೀ ಜಿಲ್ಲೆಯಾದ್ಯಂತ ಸುಮಾರು 9,000 ಆಕಳುಗಳನ್ನು ವಧೆ ಮಾಡಲಾಗಿದೆ, ಗೋ ಹತ್ಯೆ ಮಾಡಲಾಗಿದೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಆದರೆ ಇದಕ್ಕೆ ಜಿಲ್ಲಾಡಳಿತ ಯಾವ ರೀತಿಯಾಗಿ ಸ್ಪಂದನೆ ಕೊಡಬೇಕು, ಅದನ್ನ ಯಾವ ರೀತಿ ಕಂಟ್ರೋಲಿಗೆ ತಗೋಬೇಕಾಗಿತ್ತು, ತೆಗೆದುಕೊಳ್ಳುವಲ್ಲಿ ವಿಫಲ ಆಯ್ತಾ ಅನ್ನುವ ಒಂದು ಅನುಮಾನ ಸಾರ್ವಜನಿಕರಲ್ಲಿ ಮೂಡ್ತಾ ಇದೆ. ಏನ್ ಹೇಳ್ತೀರಿ?
ನೋಡಿ ಸರ್, ತಮ್ಗೆ ಹೇಳ ಬಯಸೋದೇನಂತಂದರೆ, ಈ ಒಂದು ಜನರಲ್ ಮೀಟಿಂಗ್ ಬಕ್ರೀದ್ ಹಬ್ಬದ ಪ್ರಯುಕ್ತ ಏನು ಕರೆದಿದ್ದಾರೆ ಜಿಲ್ಲಾಧಿಕಾರಿಗಳು, ಆ ಮೀಟಿಂಗಲ್ಲಿ ಎಲ್ಲ ಅಧಿಕಾರಿಗಳು ಇದ್ದರು ಸಹಿತ ಅದರಲ್ಲಿ ನಾನು ಪ್ರಶ್ನೆ ಮಾಡಿದ್ದೆ ಅವರಿಗೆ, ಯಾವುದೇ ಏನು ಬಕ್ರೀದ್ ಹಬ್ಬಕ್ಕೆ ನೀವೇನು ಮಾಡ್ತಾ ಇದ್ದೀರಾ ಅದನ್ನು ಸ್ಪಷ್ಟೀಕರಣ ಕೊಡಿ ಅಂತ ಹೇಳಿದ್ದೆ ನಾನು. ಸ್ಪಷ್ಟೀಕರಣ ಕೊಡಬೇಕಾದ್ರೆ ಪತ್ರಿಕೆ ನೋಟ್ ಮುಖಾಂತರ ಕೊಟ್ಟಿದ್ದರು, ಬಟ್ ಹೇಳಿಕೆಯಲ್ಲಿ ಯಾವುದೂ ಕೊಟ್ಟಿರಲಿಲ್ಲ. ಅದನ್ನು ನಾವು ಗೊತ್ತಾದ ನಂತರ ನಾವೇನು ಮಾಡಿದೆವು, ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ನಾವೆಲ್ಲರೂ ಸೇರಿಕೊಂಡು ಒಂದು ವಿಚಾರ ಡಿಸ್ಕಷನ್ ಮಾಡಿಕೊಂಡು, ಈ ಥರ ಆದರೆ ನಾಳೆ ಸಮಸ್ಯೆ ಆಗುತ್ತೆ, ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ, ಮತ್ತು ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರದ 69/10/2020 ಪ್ರಕಾರ ಗೋ ಕಾಯ್ದೆ ಸಂಪೂರ್ಣ ಬಂದಿದೆ. ಆದರೂ ಸಹಿತ ಏನಾದರೂ ಆದರೂ ಇಲ್ಲಿರ್ತಕ್ಕಂಥ ಏನು ರಾಜ್ಯ ಸರ್ಕಾರದ ಕಾನೂನು ಕಾಯ್ದೆಗಳ ಉಲ್ಲಂಘನೆ ಧಕ್ಕೆ ತಂದಾಗ್ತಂತ ತಿಳ್ಕೊಂಡು ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ನಾವೇನು ಮಾಡಿದ್ದೀವಿ, ಜಿಲ್ಲಾಧಿಕಾರಿಗಳು ಒಂದು ಲೆಟರನ್ನು ಕೊಟ್ಟಿದ್ದೀವಿ ನಾವು ಈಗಾಗಲೇ ಏನು ರೀ ಸಂರಕ್ಷಣೆ ಮಾಡಿ ಅಂತೇಳಿ. ಅದೇ ಪ್ರಕಾರ SP ಅವ್ರಿಗೆ ಕೊಟ್ಟಿದ್ದೀವಿ, ವೆಟರ್ನರಿ ಡಾಕ್ಟರ್ ಅವ್ರಿಗೆ ಕೊಟ್ಟಿದ್ದೀವಿ. ಅವರಿಗೆ ಮತ್ತು ನಾವು ಯಾವುದೇ ರೀತಿ ಅವ್ರಿಗೆ ಹೋಗಿ ಮನವೊಲಿಸ್ಲಿಕ್ಕೆ ಪ್ರಯತ್ನ ಪಟ್ಟರು ಗುಲ್ಬರ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಪೊಲೀಸ್ ಕಮಿಷನರು ಏನು ಹೇಳ್ತಾರೆ, ಅವರು ಕುಂಟು ನೆಪಗಳನ್ನು ಹೇಳ್ತಾರೆ. ಈಗಾಗಲೇ ನಾವು ಎಲ್ಲ ಕಡೆ ನಾವು ಏನಂದ್ರಿ ಬ್ಯಾರಿಗೇಷನ್ ಹಾಕಿದ್ದೀವಿ, ನಾವು 15 ಕಿಲೋಮೀಟ್ರ್ ಒಳಗಡೆ ಯಾವುದೂ ನಾವು ಗೋಗಳು ಓಡಾಡ್ದೆ ನಾವು ಏನೂ ಮಾಡೋಕ್ಕಾಗಲ್ಲ, ಅವನು ಹಿಡೀಲಿ ತರಲಿ ಏನೇ ಮಾಡಲಿ ನಮಗೇನೂ ಸಂಬಂಧ ಇಲ್ಲ ಅಂತೇಳಿ ಮಾನ್ಯ ಪೊಲೀಸ್ ಆಯುಕ್ತರು ಹೇಳಿದ್ರು.
ಬ್ಯಾರಿಗೇಷನ್ ಹಾಕಿದ್ದೀವಿ.
ಇಲ್ಲ ಸರ್, ನಾವು ವೆಟರ್ನರಿ ಡಾಕ್ಟ್ರು ಭೇಟಿಯಾಗಿದ್ದೀವಿ, ಅವ್ರೇನು ಹೇಳಿದ್ದಾರೆ, law and order problem maintain ಮಾಡ್ತಕ್ಕಂಥ ಪೊಲೀಸ್ ಇಲಾಖೆಯವ್ರದ್ದು, ನಮಗೆ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ ಅವರು. ಅದಕ್ಕೆ ತಮಗೋಸ್ಕರ ಬಂದಿದ್ದೀವಿ ಅಂತ ಹೇಳಿದಾಗ ಕುಂಟು ನೆಪ ಹೇಳುತ್ತಾ ನಮ್ಮ ಮೇಲೆ ದೌರ್ಜನ್ಯ ಮಾಡುವ ಮುಖಾಂತರ ನಮ್ಮನ್ನು ಅಲ್ಲಿಂದ ಕಳಿಸಿರ್ತಾರೆ ಸರ್. ಅದಾದ ನಂತರ ನಾವು ಮಾನ್ಯ ಸಿಟಿಯಲ್ಲಿ ಏನು 15 ಕಿಲೋಮೀಟ್ರ್ ಒಳಗಡೆ ಟ್ರಾನ್ಸ್ಫರ್ಷನ್ ಪ್ರಕಾರ ಕೊಟ್ಟಿದ್ದಾರೆ ಅಂತ ಹೇಳ್ಬಳಕ ಆ ನಮ್ಗೆ ಕೊಟ್ಟಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ, ಕಮಿಷನರ್ಗಳಿಗೆ, ವೆಟರ್ನರಿ ಡಾಕ್ಟರ್ಗಳಿಗೆ ಲೆಟರ್ಗಳನ್ನು ತೊಗೊಂಡು ನಾವು ಅಲ್ಲಿರ್ತಕ್ಕಂಥ ತಹಸೀಲ್ದಾರ್ಗೆ ಭೇಟಿ ಕೊಟ್ಟಾಗ ತಹಸೀಲ್ದಾರ್ ಅವರು ಇಮಿಡಿಯೇಟಾಗಿ ಆರ್ಡರ್ ಮಾಡ್ತಾರೆ. ಅವರು ಗುಲ್ಬರ್ಗ ಜಿಲ್ಲೆ ಇರ್ತಕ್ಕಂಥ ಗೋವುಗಳನ್ನು ಸಂರಕ್ಷಣೆ ಮಾಡಿ ಮತ್ತು ನಿಮ್ದು ಎಲ್ಲ ಸಿಬ್ಬಂದಿಗಳಿಗೂ ಡೈರೆಕ್ಷನ್ ಕೊಡ್ರಿ ಅಂತೇಳಿ ಕೊಡ್ತಾರೆ ಸರ್. ಕೊಟ್ಟರೂ ಸಹಿತ ಪೊಲೀಸ್ ಇಲಾಖೆ ಏನಾಗಿದೆ ಅಂದ್ರೆ ಸಂಪೂರ್ಣ ವಿಫಲಗೊಂಡಿದೆ ಸರ್ ಇವತ್ತು. ಯಾಕಪ್ಪ ಅಂದರೆ ಇವರು ಏನು ಗುಲ್ಬರ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳೇನಿದ್ದಾರೆ, ಇವರು ಜಾತಿಯಲ್ಲಿ ತಾರತಮ್ಯ ಮಾಡಿದ್ದಾರೆ ಇವತ್ತು. ನೇರವಾಗಿ ಹೇಳ್ಬೇಕಂತಂದ್ರೆ ತಾರತಮ್ಯ ಮಾಡಿ ಒಂದು ಕಣ್ಣಿಗೆ ನಮ್ಮ ಹಿಂದೂ ಸಮಾಜದ ಕಣ್ಣಿಗೆ ಸುಣ್ಣ ಹಚ್ತಕ್ಕಂಥ ಕೆಲಸ ಮಾಡಿ ತಮ್ಮ ಸಮಾಜಕ್ಕೆ ಅಂದ್ರೆ ಮುಸಲ್ಮಾನ್ ಸಮಾಜಕ್ಕೆ ನ್ಯಾಯ ಕೊಡ್ತಕ್ಕಂಥ ಇವತ್ತು ಕೆಲಸ ಇವತ್ತು ಸಂಪೂರ್ಣ ಏನಪ್ಪ ಅಂದ್ರೆ ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ ಇವತ್ತು.
ಈಗ ನೀವು ಹೇಳಿದ್ರಿ ಸರ್, ಸುಮಾರು 9,000ಕ್ಕಿಂತ ಹೆಚ್ಚು ಆಕಳುಗಳನ್ನ ಕಡಿಯಲಾಗಿದೆ ಅಂತ ಹೇಳಿದ್ರಿ. ಯಾವ ಆಧಾರದ ಮೇಲೆ ಹೇಳಿದ್ರಿ?
ಸರ್ ನೋಡಿ, ತಮ್ಗೆ ಗೊತ್ತಿರೋ ಹಾಗೆ ಮಾಧ್ಯಮದಲ್ಲಿ ವರದಿ ಪ್ರಸಾರ ಆಗಿದೆ. ಚಂದ್ರಶೇಖರ್ ACP ಅಂತಕ್ಕಂಥವ್ರು, ನಾರ್ತ್ ವಿಭಾಗಕ್ಕೆ ಇರ್ತಕ್ಕಂಥವ್ರು ಈಗಾಗಲೇ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಆಕಳುಗಳನ್ನು ಮನೆಯಲ್ಲೇ ಕಟ್ ಮಾಡಿ ಅದೆಲ್ಲ ಕಟ್ ಮಾಡಿದ ನಂತರ ವೇಸ್ಟನ್ನು ತೆಗೆದು ಕಾರ್ಪೊರೇಷನ್ ಇಲಾಖೆಯವರು ನಿಮಗೆ ಕಿಟ್ಗಳನ್ನು ಕೊಟ್ಟಿದ್ದಾರೆ, ಆ ಕಿಟ್ಗಳಲ್ಲೇ ನೀವು ಸೇವ್ ಇದು ಮಾಡಬೇಕು, ಸಂಗ್ರಹಣೆ ಮಾಡಬೇಕು, ಆನಂತರ ಅದು ಹೊರಗಡೆ ಇಡಬೇಕು, ಮಹಾನಗರ ಪಾಲಿಕೆಯವರೇ ಸ್ವತಃ ಬಂದು ಅದನ್ನು ತೊಗೊಂಡೋಗಿ ಅವ್ರು ಮುಂದಿಂದು ಕೆಲಸ ಮಾಡ್ತಾರೆ ಅಂತೇಳಿ ACP ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು ಈಗಾಗಲೇ ACP ಅವ್ರ ಮೇಲೂ ಕೂಡ ನಾವು ದೂರನ್ನು ಕೊಟ್ಟಿದ್ದೀವಿ, ಅವರನ್ನು ನಾವು ಅಮಾನತ್ ಮಾಡಂತ ಸಹಿತ ಹೇಳಿದ್ದೀವಿ. ನಾವು 24 ಗಂಟೆಗಳಲ್ಲಿ ಗಡುವು ಕೊಟ್ಟರು ಸಹಿತ ಇವತ್ತು ಯಾವುದೇ ಜಿಲ್ಲಾಧಿಕಾರಿ ಆಗಿರ್ಬೋದು, ಜಿಲ್ಲಾಡಳಿತ ಅಧಿಕಾರಿಗಳಾಗಿರ್ಬೋದು, ಎಲ್ಲವನ್ನು ಪ್ರಕರಣ ಗೊತ್ತಿದ್ರು ಸಹಿತ ಏನೂ ಆಗದೆ ರೀತಿ ಇವತ್ತು ಸುಮ್ಮನೆ ಕುಂತ್ಕೊಂಡಿದ್ರು.
ಈಗ ಸುಮ್ಮನೆ ಕೂತಿದೆ ಅನ್ನೋದಕ್ಕೆ ಇದರಲ್ಲಿ ಅವರು ಕೂಡ ಶಾಮೀಲಾಗಿದ್ದಾರೆ ಅಂತ ಅರ್ಥನಾ, ಮತ್ತೆ ಹೇಗೆ?
ನಿಜವಾಗ್ಲೂ ಶಾಮೀಲಾಗಿದ್ದಾರೆ ಇದರಲ್ಲಿ. ಶಾಮೀಲಾಗಿರೋ ಅನ್ನೋ ಪ್ರಶ್ನೆನೇ ಇಲ್ಲ. ಇವತ್ತು ಶಾಮೀಲಾಗಿನೇ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಅಧಿನಿಯಮದ ಪ್ರಕಾರ ಏನು ಸಂವಿಧಾನದ ಬಗ್ಗೆ ಮಾತನಾಡ್ತಕ್ಕಂಥವ್ರು, ಕಾನೂನಿನ ಬಗ್ಗೆ ಮಾಡ್ತಕ್ಕಂಥವ್ರು ಸ್ವತಃ ಇವತ್ತೇ ಆ ಕಾನೂನು ಉಲ್ಲಂಘನೆ ಮಾಡಿದ್ದಾರೆ. ಇವತ್ತು ರಾಜ್ಯ ಸರ್ಕಾರನೇ ಹೊಣೆ ಹೊರಬೇಕು ಈ ವಿಷಯ ನೋಡಿದಾಗ. ಅದಕ್ಕೆ ಜಿಲ್ಲಾಡಳಿತ ನಾವು ಗುಲ್ಬರ್ಗ ಜಿಲ್ಲೆಯಲ್ಲಿರೋ ಪ್ರಕಾರ, ನಾವು ನೋಡಿರೋ ಪ್ರಕಾರ, ನಾವು ಓಡಾಡಿರೋ ಪ್ರಕಾರ ಇವರಿಗೆಲ್ಲ ನಾವು ನ್ಯಾಯಕ್ಕಾಗಿ ಏನು ಅಲೆದಾಡಿದ್ದೀವಿ, ನಮ್ಗೆ ಎಲ್ಲಿಯೂ ನ್ಯಾಯ ಸಿಕ್ಕಿಲ್ಲ. ಕಡೆ ಗೋ ಹತ್ಯೆ ಆದ ನಂತರನೂ ನಾವು ಅವ್ರಿಗೆ ಹೋಗಿ ದೂರನ್ನು ಕೊಟ್ಟಿದ್ದೀವಿ. ಆ ದೂರು ಕಾಪಿಗಳು ಸಹಿತ ನಮ್ಮ ಹತ್ರ ಇದಾವೆ. ಅವ್ರಿಗೆ ಎವಿಡೆನ್ಸ್, ಸಾಕ್ಷಿ ಆಧಾರ, ಫೋಟೋಸ್, ವಿಡಿಯೋಗಳನ್ನು ಕೊಟ್ಟರು ಆದ್ರೆ ಅದರ ಮೇಲೆ FIR ಮಾಡಂತಂದ್ರೆ ಇವತ್ತು FIR ಮಾಡ್ಲಿಕ್ಕೆ ತಯಾರಿಲ್ಲ ಇವತ್ತು.
ಅಂದ್ರೆ ಮೇಲ್ನೋಟಕ್ಕೆ ಈಗ ಅನಿಸ್ತಾ ಇದೆ ಹಿಂದೂ ಸಂಘಟನೆಗಳು ಕೂಡ ಅಷ್ಟೊಂದು ಎಫೆಕ್ಟಿವ್ ಆಗಿ ಕೆಲಸ ಮಾಡಿಲ್ವಾ ಅಂತ ಅರ್ಥನಾ, ಹೇಗೆ ಮತ್ತೆ?
ಸರ್, ಹಿಂದೂ ಸಂಘಟನೆ ಬಗ್ಗೆ ಮಾತಾಡೋದಾದರೆ ಇವತ್ತು ನಾನು ರೈತನ ಮಗ. ನಾನು ಇವತ್ತು ನಮ್ಮ ಊರಲ್ಲಿ ಏನಪ್ಪ ಅಂದ್ರೆ ಎತ್ತುಗಳು ಬೇಕು, ನನಗೆ ಹಾಲು ಕುಡ್ಸೋಕ್ಕೆ ತಾಯಿ ಬೇಕು. ಆ ಹಾಲು ಕುಡ್ದಿನ ನಂತರ ಹಾಲು ಋಣ ಮುಟ್ಟಿಸೋಕ್ಕೋಸ್ಕರ ಇವತ್ತು ನಾನು ಹೋರಾಡ್ತಾ ಇದ್ದೀನಿ. ಇದು ನನ್ನ ಉದ್ದೇಶ ಸರ್. ಯಾರು ಬರ್ತಾರೋ ಬಿಡ್ತಾರೋ ಅದು ಅವ್ರಿಗೆ ಬಿಟ್ಟು ವಿಚಾರ. ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತು ಕಾರುಣ್ಯ ಅಮಾಸ್ಯೆ ಹುಣ್ಣೆ ಅಂತ ಮಾಡ್ತಾ ಇದ್ದಾರೆ. ಇವತ್ತು ಈ ಹುಣ್ಣೆ ಮಾಡಬೇಕಾದ್ರೆ ನಮಗೆ ನಾಚಿಕೆ ಆಗುತ್ತೆ. ಇವತ್ತು ಪ್ರತಿಯೊಬ್ಬ ರೈತ ಮತ್ತು ರೈತ ಪರ ಹೋರಾಟಗಾರರು ಮತ್ತು ಸಂಘಟನೆಕಾರರು ಇವತ್ತು ಯಾರದೇ ಮನೆಯಲ್ಲಿ ತಾಯಿ ಇಲ್ಲ, ಹಾಲಿಲ್ಲ ಅಂತಂದರೆ ಮಕ್ಳಿಗೆ ಕುಡಿಸೋದು ಆಕಳ ಹಾಲೇ ನಾವು. ಅಂಥ ಒಂದು ತಾಯಿಗೆ ಇವತ್ತು ಇಂಥ ಒಂದು ಅತ್ಯಾಚಾರ ಆಗಿದೆ. ಇವತ್ತು ಹಾಡಾಗಲೇ 9,000 ಗೋವುಗಳನ್ನು ಕೊಲೆ ಮಾಡಿ ಇವತ್ತು ರೋಡಿಗೆ ಎಸೆದಿದ್ದಾರೆ ಇವತ್ತು. ಆದರೂ ಸಹಿತ ನಮ್ಮ ಜನರು ಕಣ್ಣು ಮುಚ್ಕೊಂಡು ಕುತ್ಕೊಂಡು ಕೇಸಿಂದು ಯಾರ್ದೋ ಗುಲಾಮ್ಗಿರಿಲಿ ಮಾತು ಕೇಳ್ಕೊಂಡು ಕೇಸಿಂದ ಇವತ್ತು ಫೇಸ್ಬುಕ್ಕಲ್ಲಿ ಮತ್ತು ಬ್ಯಾನರ್ಗಳ ಹಾಕೊಂಡು ಇವತ್ತು ಕಾರುಣ್ಯ ಹಬ್ಬ ಮಾಡ್ತಾ ಇದ್ದಾರೆ. ಅದಕ್ಕೆ ನನಗೇ ನಾಚಿಕೆ ಆಗ್ತಾ ಇದೆ ಇವತ್ತು.
ಅಂದ್ರೆ ಇದು ಟೋಟಲ್ ಆಗಿ ಜನರ ವಿಫಲತೆನೂ ಕೂಡ ಹೌದು, ಜಿಲ್ಲಾಡಳಿತದ ವಿಫಲತೆನೂ ಕೂಡ ಅಂತ ಹೇಳ್ತೀರಿ.
ಸರ್, ಜನರ ವಿಫಲತೆ ಒಂದು ಕಡೆಗೆ ಇರ್ಬೋದು, ಆದರೆ ಜಿಲ್ಲಾ ಆಡಳಿತ ನೋಡಿ ಸಂಪೂರ್ಣ ಜವಾಬ್ದಾರಿ ಹೊರಬೇಕು. ಯಾಕಂತಂದ್ರೆ ಜನರಿಗೆ ಅವೇರ್ನೆಸ್ ಇಲ್ಲದೆ ಇರ್ಬೋದು, ಆದರೆ ಜಿಲ್ಲಾಡಳಿತಕ್ಕೆ ಮಾತ್ರ ಅವೇರ್ನೆಸ್ ಇದ್ದೇ ಇರುತ್ತೆ. ಪ್ರತಿಯೊಂದು ನೋಡಿ ಇವತ್ತು ಏನಾಗಿದೆ, ಇಲಾಖೆಗಳಲ್ಲಿ ಅವರು ಬಂದ ತಕ್ಷಣ ಅವ್ರಿಗೆ ಯಾವುದೇ ಕೆಲಸ ಮಾಡ್ಬೇಕಂದ್ರೆ ಸಾರ್ವಜನಿಕರ ಕೆಲಸ ಆಗಿರ್ಬೋದು, ಸಾರ್ವಜನಿಕರ ಸಮಸ್ಯೆಗಳಾಗಿರ್ಬೋದು, ಮತ್ತು ಸಾರ್ವಜನಿಕರು ನಡೀತಕ್ಕಂಥ ವ್ಯವಸ್ಥೆ ಬಗ್ಗೆ ಮತ್ತು ಜಾಗೃತಿ ಮಾಡಿಸ್ತಕ್ಕಂಥ ಕೆಲಸ ಯಾವತ್ತೂ ಕೂಡ ಮಾಡೋದಿಲ್ಲ ಅವರು. ಯಾಕಂತಂದರೆ ಅವರು ತಮ್ಮ ಇದರಲ್ಲೇ ಬ್ಯುಸಿಯಾಗಿರ್ತಾರೆ. ಬಂದ ತಕ್ಷಣ ತಮ್ಮ ಪರ್ಸನಲ್ ವರ್ಕ್ ಮಾಡ್ಕೊಳ್ಳೋದು, ಆ ನಂತರ ತಮ್ಮ ಸಂಬಂಧಪಟ್ಟ ಹೇಳಿಗೆ ವರ್ಕ್ ಮಾಡೋದು. ಆಮೇಲೆ ಜನರು ಏನಪ್ಪ ಅಂದ್ರೆ ಹೇಳಿದ್ರು ಹೇಳಿದ್ರು ಕೇಳಿದ್ರು ಕೇಳಿದ್ರು ಹೋಗ್ಬಿಟ್ರು ಸರ್.
ಈಗ ಕೇವಲ ಕಾಟಾಚಾರಕ್ಕಾಗಿ ಕೆಲವು ಸಭೆಗಳನ್ನ ಮಾಡಿ ಪೇಪರಲ್ಲಿ ಈ ನ್ಯೂಸ್ಗಳಲ್ಲಿ ಬರ್ತಿರ್ತಕ್ಕಂಥ ಪ್ರವೃತ್ತಿ ಹೆಚ್ಚಾಗ್ತಿದೆ. ನಾವೆಲ್ಲವೂ ಕೂಡ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದೀವಿ ಅನ್ನೋ ಹಾಗೆ ತೋರಿಸ್ತಾ ಇದ್ದಾರಾ ಅಂತ ಪ್ರಶ್ನೆ.
ಸರ್ ನೋಡಿ, ಇವ್ರದ್ದು ಯಾವಾಗೂ ಜಿಲ್ಲಾ ಆಡಳಿತದ ಬಗ್ಗೆ ಮಾತನಾಡಬೇಕಾದ್ರೆ ಮತ್ತು ಜಿಲ್ಲಾ ಉಸ್ತುವಾರಿಗಳ ಬಗ್ಗೆ ಮಾತನಾಡಬೇಕಾದ್ರೆ ಅವ್ರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಯಾರಿಗೂ ತಾರತಮ್ಯ ಇಲ್ಲದೇನೆ ನಾವು ಸಮಾನತೆ ಕೊಡ್ತೀವಿ, ನಾವು ಸಂವಿಧಾನದ ಬಗ್ಗೆ ಮಾತಾಡ್ತೀವಿ, ನಾವು ಕಾನೂನು ಕಾಯ್ದೆ ಅಡಿಯಲ್ಲಿ ಮಾಡ್ತೀವಿ, ನಾವು ಕಾನೂನು ಕಾಯ್ದೆಗಳನ್ನು ಉಲ್ಲಂಘನೆ ಮಾಡಿದ್ರೆ ಮುಲಾಜಿಲ್ಲದೇನೆ ಕಾನೂನು ಕ್ರಮ ಕೈಗೊಳ್ತೀನಿ ಅಂತ ಹೇಳಿದ್ದಾರೆ. ಆದರೆ ಇವತ್ತು ನಮಗೆ ಭಾಳ ಸ್ಪಷ್ಟವಾಗ್ತಾ ಇದೆ, ಎಲ್ಲೋ ಒಂದು ಕಡೆ ಸನ್ಮಾನ್ಯ ಶ್ರೀ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಏನು ಪ್ರಿಯಾಂಕ ಖರ್ಗೆ ಅವರಿದ್ದಾರೆ, ಖರ್ಗೆ ಅವರೇ ಸಹಿತನೇ ಇವತ್ತು ಬೆನ್ನೆಲುಬಾಗಿ ನಿಂತು ಇವೆಲ್ಲ ಆಗ್ಲಿಕ್ಕೆ ಕಾರಣರಾಗಿದ್ದಾರೆ ಅಂತ ನನಗೆ ಅನಿಸ್ತದೆ ಸರ್.
ಅಂದ್ರೆ ಅದಕ್ಕೆಲ್ಲ ಅವರು ಸಾಥ್ ನೀಡಿದ್ದಾರೆ.
ಸಾಥ್ ನೀಡಿದ್ದಾರೆ ಸರ್, 100% ಸಾಥ್ ನೀಡಿದ್ದಾರೆ ಸರ್. ಇದು ಏನು ಯಾವುದು ಮುಲಾಜಿಲ್ಲದ ವಿಷಯ ಸರ್. ಇದರಿಂದ ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅವ್ರಿಗೆ ಏನಾಗಿದೆ ಅಂದರೆ ನಮ್ಮ ಹಿಂದೂಗಳ ಅವಶ್ಯಕತೆನೇ ಇಲ್ಲ. ಅವ್ರಿಗೆ ಬರೀ ಏನಪ್ಪಾ ಅಂತಂದರೆ ಅವ್ರಿಗೆ ಯಾರು ಸಪೋರ್ಟ್ ಮಾಡ್ತಾರೆ, ಯಾರು ಬೆಂಬಲ ಮಾಡ್ತಾರೆ, ಯಾರು ಯಾವ ಉದ್ಯಮಿಗಾರರು ಯಾರು ಅವ್ರಿಗೆ ಬೆಂಬಲ ಮಾಡ್ತಾರೆ ಅವ್ರ ಸಲುವಾಗಿ ರಾಜಕಾರಣ ಆಗಿದೆ. ಇವ್ರು ಬರೀ ಬೇಕು, ನಮ್ದು ಓಟ್ ಅಷ್ಟೇ ಬೇಕು ಸರ್. ಓಟ್ ಆದ ನಂತರ ನಮ್ದು ಏನೂ ಬೇಕಾಗಿಲ್ಲ. ಇವ್ರು ಏನಾಗ್ತಾ ಇದೆ ಅಂತಂದ್ರೆ ಇವತ್ತು ನಮ್ಮ ಹೆಣಗಳ ಮೇಲೆ ರಾಜಕೀಯ ಮಾಡ್ತಾ ಇದ್ದಾರೆ. ಇವತ್ತು ನೋಡಿ ಭಾಳ ಸ್ಪಷ್ಟವಾಗಿ ಸುಮಾರು ನಾವು 4-5 ದಿವಸಗಳಿಂದ ನಾವು ಇವು ಗೋ ಹತ್ಯೆ ಶ್ರದ್ಧಾಂಜಲಿ ಆಗಿರ್ಬೋದು, ಮತ್ತು ನಾವು ಈಗಾಗಲೇ ನಾವು ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಅವರಿಗೆ ಗಡುವು ಕೊಡೋದಾಗಿರ್ಬೋದು, ಇಷ್ಟೆಲ್ಲ ಮಾಡಿದ್ರೆ ಸಹಿತ ಸರ್ ಇವತ್ತು ನಮ್ಮ BJP ಅಂತ ಏನು ಎದರಲ್ಲ ಸರ್, BJP ಒಳಗಡೆ ಮನವಾದಿಗಳಿದ್ದಾರೆ ಇವತ್ತು.
ಖಂಡಿತ.
ಏನು ಸರ್ ಮನವಾದಿಗಳಿದ್ದಾರೆ ಇವತ್ತು. ಯಾಕಂದ್ರೆ ಇಷ್ಟೊಂದೆಲ್ಲ ಈಗ ಹಿಂದಿನ ಕಳೆದ ಬಾರಿಯಲ್ಲಿ ಗೋಮಾತೆ ಬಗ್ಗೆ ಪ್ರತಿಭಟನೆ ಮಾಡಿದ್ರು, ಎಲ್ಲ ಮಾಡಿದ್ರು, ಅದ್ರ ಬಗ್ಗೆ ಮಾತನಾಡ್ತಕ್ಕಂಥ ನಮಗೆ ಅನಿಸ್ತದೆ ಎಲ್ಲ ಒಂದು ಕಡೆ ಈ ಕಾಂಗ್ರೆಸ್ ಮತ್ತು BJPಯಲ್ಲಿ ಇರ್ತಕ್ಕಂಥ ಇವರಿಬ್ಬರು ಒಂದೇ ಮುಖವಾಡದ ಎರಡು ಮುಖಗಳು ಇವತ್ತು ಸಮಾಜಗಳನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು ಇವತ್ತು.
ಈಗ ಬಿಜೆಪಿ ಬಗ್ಗೆ ನೀವು ವಿಷಯ ಪ್ರಸ್ತಾಪ ಮಾಡಿದ್ರಿ. ಬಿಜೆಪಿ ಯಾವಾಗಲೂ ಕೂಡ ಚುನಾವಣೆ ಬಂತು ಅಂದ್ರೆ ಹಿಂದೂ ಹಿಂದುತ್ವ ಹಿಂದೂ ಹಿಂದುತ್ವ ಅನ್ನೋ ಒಂದು ಕಾರ್ಡನ್ನ ಪ್ಲೇ ಮಾಡುತ್ತೆ. ಯಾವಾಗ ತಾವು ಸೋಲ್ತಾರೋ ಕೂತ್ಕೋತಾರೋ ಆವಾಗ ಯಾವುದೇ ರೀತಿಯಾಗಿ ರೆಸ್ಪಾನ್ಸ್ ನೀಡಂಗಿಲ್ಲ ಅನ್ನೋ ಆರೋಪ ಕೂಡ ಕೇಳಿಬರುತ್ತೆ. ಇದೆಷ್ಟರ ಮಟ್ಟಿಗೆ ಸರಿ ಅಂತೀರಿ?
ಸರ್ ನೋಡಿ, ನಿಮ್ಗೆ ಒಂದೇ ಮಾತು ನನಗೆ ನನ್ನ ಅಭಿಪ್ರಾಯ ಪ್ರಕಾರ ಭಾಳ ಸ್ಪಷ್ಟೀಕರಣ ಕೊಡಬೇಕಾದ್ರೆ ಈ ದೇಶದಲ್ಲಿ ಎರಡೇ ಅಜೆಂಡಾ ಇರೋದು. ಒಂದು ಹಿಂದೂಗಳಂತೇಳಿ ನಮ್ಮ ಯುವಕರನ್ನ ಮುಂದೆ ಮಾಡಿ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡಿ ಸಮಸ್ಯೆಗಳನ್ನು ಇವರು ಯಾವುದೂ ಬಗೆಹರಿಸ್ತಕ್ಕಂಥ ಕೆಲಸ ಮಾಡಂಗಿಲ್ಲ. ಮತ್ತು ಸಾರ್ವಜನಿಕರಿಗೆ ಅದನ್ನು ನ್ಯಾಯ ಬಗೆಹರಿಸಿ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಲ್ಲ. ಇವ್ರ ಕೆಲಸನೇ ಏನಪ್ಪ ಅಂತಂದರೆ ಸಾರ್ವಜನಿಕರಿಗೆ ಗೊಂದಲ ಉಂಟು ಮಾಡೋದು. ಗೊಂದಲ ಉಂಟು ಮಾಡಿ ಎದುರಿನವ್ರ ಬೆನ್ನೆಲುಬಾಗಿ ನಿಂತು ಅವ್ರ ಮೇಲೆ ಕೇಸು ಹಾಕೋ ಮುಖಾಂತರ, ಆಸ್ತಿ ಹಾನಿ ಮಾಡೋ ಮುಖಾಂತರ, ಜೀವಹಾನಿ ಮಾಡೋ ಮುಖಾಂತರ ಜನರಿಗೆ ಕಷ್ಟ ಕೊಡೋದೇ ಈ ರಾಜಕಾರಣಿಗಳ ಕೆಲಸ ಅಂತ ನನಗನ್ನಿಸ್ತದೆ ಸರ್.
ಕೂಡ ಒಬ್ಬ ಬಿಜೆಪಿ ನಾಯಕನು ಕೂಡ ಹೊರಗಡೆ ಬಂದು ಸ್ಟೇಟ್ಮೆಂಟ್ ಅನ್ನು ನೀಡ್ತಿರ್ತಕ್ಕಂಥ ಧೈರ್ಯ ಮಾಡ್ತಾ ಇಲ್ಲ. ಇದೆಂತ ಕರ್ಮ?
ಇದು ಹೇಳಬೇಕಾದ್ರೆ ದೊಡ್ಡ ನಮ್ಗೆ ಒಂದು ದುರಂತನೇ ಅನ್ಬೇಕಾಗತ್ತೆ.
ದುರಂತ.
ಯಾಕಂದ್ರೆ ನೋಡ್ರಿ, ಇವಾಗ ನಮ್ಮೂರು ನಮ್ಮ ಬೆಂಬಲಿಗರು ಅಂದ್ರೆ BJP party ಅಂತ ನಾವು ಹೇಳ್ತೀವಿ, ಹಿಂದುತ್ವ ಸಲುವಾಗಿ ಸಪೋರ್ಟ್ ಮಾಡ್ತಾರೆ ನಾವು ಹೇಳ್ತೀವಿ.
ಹ್ಮ್
ಇವತ್ತು ಅವ್ರು ಯಾರೂ ಒಬ್ಬರು ಕೂಡ ಧ್ವನಿ ಎತ್ತಾ ಇಲ್ಲ.
ಹ್ಮ್
ಬರೀ ಅವರು ಮೊನ್ನೆ ಏನು ಮಾಡಿದ್ರು, ಪೆಟ್ರೋಲ್ ಬಗ್ಗೆ ಸ್ಟ್ರೈಕ್ ಮಾಡಿದ್ರು. ಇಷ್ಟು ದೊಡ್ಡ ಪ್ರಮಾಣದಾಗ ಗೋಹತ್ಯೆ ಆಗ್ಯದ.
ಹ್ಮ್
ಇದ್ರ ಬಗ್ಗೆ ಯಾರಾದರೂ ಒಬ್ಬರಾದರೂ ಕಾಳಜಿ ತಗೋತಾ ಇಲ್ಲ, ಒಬ್ಬರಾದರೂ ನಮ್ಮ ಸಪೋರ್ಟಿಗೆ ಬಂದಿಲ್ಲ. ಮೊನ್ನೆ ನಾವು ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡಿದ್ವಿ, ಅಲ್ಲೂ ಯಾರೂ ಒಬ್ಬರು ಕೂಡ ಬರಲಿಲ್ಲ. ಯಾವುದೇ ಪಾರ್ಟಿ ಇರಲಿ, ಎಲ್ಲ ಹಿಂದೂ ಅಂದಮೇಲೆ ಕಾಂಗ್ರೆಸ್ಸಲ್ಲೂ ಇದ್ದಾರೆ, BJPದಲ್ಲೂ ಇದ್ದಾರೆ. ಹಿಂದೂ ಅಂದಮೇಲೆ ಅವ್ರಿಗೆ ಆಕಳ ಬೇಕು, ಆಕಳ ಮಾತೇನೆ. ಎಲ್ಲರೂ ಆಕಳ ಹಾಲು ಕುಡಿತಾರೆ, ಮಕ್ಕಳಿಗೆ ಆಕಳ ಹಾಲು ಕುಡಿಸ್ತಾರೆ. ಆಕಳು ಎಲ್ಲರಿಗೂ ಬೇಕೇ ಬೇಕು. ಪ್ರತಿಯೊಂದು ಹಬ್ಬಕ್ಕೆ ಬೇಕು, ಮನೆ ಶಾಂತಿ ಮಾಡಬೇಕಾದ್ರೆ ಆಕಳ ಬೇಕು, ಎಲ್ಲದ್ರಲ್ಲೂ ಒಂದು ಶುಭ ಕಾರ್ಯ ಮಾಡಬೇಕಾದ್ರೆ ಆಕಳ ಬೇಕು, ಆಕಳ ತುಪ್ಪ ಬೇಕು, ಆಕಳ ಹಾಲು ಬೇಕು. ಇವಾಗ ಆಕಳ ಇಲ್ಲ ಅಂದ್ರೆ ಮುಂದೆ ಏನು ಮಾಡ್ತಾರೆ? ಮಕ್ಕಳಿಗೆ ಹಾಲು ಎಲ್ಲಿದ್ದು ಕೊಡ್ತಾರೆ, ತುಪ್ಪ ಎಲ್ಲಿದ್ದು ಬರ್ತದೆ? ಬೇಕಲ್ರಿ. ಇವಾಗ ಎಷ್ಟೋ ಇವಾಗ ಆಯುರ್ವೇದಿಕ್ ಪ್ರಕಾರ ಹೋದ್ರೆ ಎಷ್ಟೋ ಮೆಡಿಸಿನ್ ಆಕಳಿಂದ ಉತ್ಪಾದನೆ ಆಗ್ತದವು. ಎಷ್ಟೋ ಕ್ಯಾನ್ಸರ್ ರೋಗಿಗಳು ಗುಣಮುಖ ಆಗ್ತದಾರೆ. ಇವನ್ 4 ಸ್ಟೇಜ್ ಕ್ಯಾನ್ಸರ್ ಇದ್ರೂ ಕೂಡ ಗುಣಮುಖ ಆಗ್ತದಾರೆ. ಅಂತ ದೊಡ್ಡದು ನಮ್ಗೆ ಗಿಫ್ಟ್ ಕೊಟ್ಟ ದೇವರು ಆಕಳ ರೂಪದಲ್ಲಿ. ಅದನ್ನು ಕಾಪಾಡೋ ಹೊಣೆ ಎಲ್ಲರದ್ದು ಅದ. ನಾವು ಅಷ್ಟೇ ಅಲ್ಲ, ಬರೀ ಸಂಘಟನೆದವರೇ ಕಾಪಾಡ್ಬೇಕಂತಲ್ಲ, ಪ್ರತಿಯೊಬ್ಬ ಹಿಂದೂ ಯಾರದಾರ ಅವ್ರ ಜಿಮ್ಮೆದಾರಿ ಅದ.
ಈಗ ನೀವು ಹೇಳ್ತಾ ಇದ್ರಿ ಸರ್, ಕೆಲವೇ ಕೆಲವು ಹಿಂದೂ ಸಂಘಟನೆಗಳು ಇದರ ವಿರುದ್ಧ ಧ್ವನಿಯನ್ನು ಎತ್ತಿರ್ತಕ್ಕಂಥ ಕೆಲಸ ನಿರಂತರವಾಗಿ ಅವ್ರು ಮಾಡ್ತಾರೆ. ಕೆಲವರು ಮಾತ್ರ, ಉಳಿದಿರ್ತಕ್ಕಂಥವರು ಕೆಲವು ಕಾರ್ಯಕ್ರಮಗಳು ಬಂದರೆ ಲಕ್ಷ ಲಕ್ಷ ಪ್ರಮಾಣದಲ್ಲಿ ಸೇರ್ತಾರೆ. ಆದರೆ ಹೋರಾಟ ಅಂತ ಬಂದ ಮೇಲೆ ಒಂದು ಸ್ಟೆಪ್ ಹಿಂದ್ಗಡೆ ಹೋಗ್ತಾರೆ, ಹಿಂದೂ ಕಾರ್ಯಕರ್ತರಾಗಿರ್ಬೋದು ಅಥವಾ ಹಿಂದೂಗಳಾಗಿರ್ಬೋದು. ಏನು ಹೇಳ್ತೀರಿ?
ಇದು ಒಂದು ರೀತಿಯಲ್ಲಿ ದುರಂತನೇ. ಯಾಕಂದರೆ ಇವಾಗ ಹೇಗಾಗಿದ್ದಾರೆ ಅಂದ್ರೆ ಹಿಂದೂಗಳು ತಮ್ಮ ಸ್ವಾರ್ಥ ಸಲುವಾಗಿ ಈ ಥರ ಧ್ವನಿ ಎತ್ತಲಿಕ್ಕೆ ಹಿಂಜರಿತಾರೆ. ಇನ್ನೊಂದೇನದ ಅಂದ್ರೆ ಇವಾಗ ಗೌರ್ಮೆಂಟು, ಪೊಲೀಸು ಅಂಜಿಕೆ ಅದ, ಇವ್ರು ನಮಗೆ ಏನು ಮಾಡ್ತಾರೇನು, ಇದೊಂದು ಅಂಜಿಕೆನೂ ಅದ ರೀ. ಕೆಲವೊಂದು ಸಂಘಟನೆಗಳು ಅದಕ್ಕೂ ಹಿಂದೇಟಾಗ್ತಾರೆ. ಬಟ್ ಇವಾಗ ನಾವು ಎಲ್ಲ ಸಂಘಟನೆಗಳು, ಹಿಂದೂಪರ ಸಂಘಟನೆಗಳು ಎಲ್ಲರೂ ನಾವು ಕರೆದು ನಮ್ಮ ಜೊತೆ ಕೂಡ್ಸ್ಕೊಂಡು ವಿಚಾರ ಮಾಡಿ ಎಲ್ಲರದ್ದು ಬೆಂಬಲದೊಂದಿಗೆ ನಾವು ಇದು ಕಾರ್ಯ ಮಾಡ್ತಾಯಿದ್ದೀವಿ.
ಈಗ ಮೊನ್ನೆ ತಾನೇ ಬಕ್ರೀದ್ ಹಬ್ಬದ ಪ್ರಯುಕ್ತ ಇಲ್ಲಿ ಮಹಾದೇವ್ ನಗರದಲ್ಲಿರ್ತಕ್ಕಂಥ ಮಂದಿರದ ಬಳಿನೇ ಆಕಳಿನ ರುಂಡವನ್ನು ಕಡಿದು ಬಿಸಾಕಿರ್ತಕ್ಕಂಥದ್ದು ನೋಡಿ. ಎಲ್ಲ ಧರ್ಮದಲ್ಲಿ ಕಿಡಿಗೇಡಿಗಳಿರ್ತಾರೆ, ಯಾಕೆ ಅದೇ ಸ್ಥಳದಲ್ಲಿ ತಂದು ಬಿಸಾಕಬೇಕಾಗಿರ್ತಕ್ಕಂಥ ಉದ್ದೇಶ ಏನು? ಇದನ್ನ ಯಾವ ಪ್ರಮಾಣದಲ್ಲಿ ವಿರೋಧ ಮಾಡಬೇಕಾಗಿತ್ತು, ವಿರೋಧನೂ ಕೂಡ ಮಾಡಲಿಲ್ಲ ಯಾರು ಕೂಡ. ಮಾಡಿದ್ರು ಕೂಡ ಬೆರಳೆಣಿಕೆಯಷ್ಟು ಜನ ಅದಕ್ಕೆ ವಿರೋಧ ಮಾಡಿರ್ತಕ್ಕಂಥದ್ದು.
ಅದೇ ಹೇಳ್ತಾರಲ್ಲ ಸರ್, ಇವಾಗ ಹಿಂದೂ ಸಮಾಜದ ದೊಡ್ಡ ದುರಂತ ಇದು.
ಹ್ಮ್
ಯಾಕಂದರೆ ಬರೀ ನಾವು ಸಂಘಟನೆದ ಅಷ್ಟೇ ಇದಕ್ಕೆ ನಾವು ಧ್ವನಿ ಎತ್ತೀವಿ.
ಹ್ಮ್
ಯಾವಾಗ ಸಮಾಜ ಬರುತ್ತೆ ಆವಾಗಲೇ ಇದೆಲ್ಲ ಸ್ಟಾಪ್ ಆಗೋದು.
ಹ್ಮ್ ಹ್ಮ್
ಏನು ಇದು ಇನ್ನೊಂದು ಏನದ, ನಾವು ಯಾವ ಧರ್ಮಕ್ಕೂ ವಿರೋಧ ಇಲ್ಲ, ಯಾವ ಹಬ್ಬಕ್ಕೂ ವಿರೋಧ ಇಲ್ಲ. ನಮ್ಮದು ಉದ್ದೇಶ ಏನು, ನಮ್ಮ ದೇವರು ಸಮಾನವಾದ ನಮ್ಮ ತಾಯಿಯಾದ ಗೋಮಾತೆಯನ್ನು ಕಡಿಬೇಡ್ರಿ. ನಿಮ್ಮ ಹಬ್ಬಕ್ಕೆ ನಾವು ವಿರೋಧ ಮಾಡ್ತಾ ಇಲ್ಲ, ನಿಮಗೂ ನಾವು ವಿರೋಧ ಮಾಡ್ತಾ ಇಲ್ಲ. ನಿಮ್ಮ ಭಾವನೆ ನಾವು ಧಕ್ಕೆ ತರ್ತಾ ಇಲ್ಲ, ನಮ್ಮ ಭಾವನೆಗಳು ನೀವು ಯಾಕೆ ಧಕ್ಕೆ ತರ್ತಾ ಇದ್ದೀರಿ? ಇದು ಆಮೇಲೆ ಪ್ರತಿಯೊಬ್ಬ ಹಿಂದೂ ಕೂಡ ತಿಳ್ಕೋಬೇಕು.
ಈಗ ಅವ್ರು ಏನು ಹೇಳ್ತಾರೆ, ನೀವು ನಿಮ್ಮ ಭಾವನೆಗಳ ಬಗ್ಗೆ ಹೇಳಿದಿರಿ, ನಮ್ಮ ಆಹಾರ ಅದು ನಾವು ತಿಂತೀವಿ.
ಆಹಾರ ರೂಪದಲ್ಲಿ ಬೇರೆ ಏನಾದರೂ ತಿನ್ಬೋದಲ್ಲ, ನಿಮ್ಗೆ ಆಕಳೇ ಆಗಬೇಕು, ನಮ್ಮ ಧರ್ಮದ ನಮ್ಮ ದೇವರೇ ಆಗಬೇಕು ನಿಮಗೆ ಕಡಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಸರ್, ಇವಾಗ ನೋಡಿ, ಅವ್ರ ಆಹಾರ ಇದೆ, ಆಹಾರ ಪದ್ಧತಿ ಇದೆ. ಆಹಾರ ತಿನ್ನಲಿಕ್ಕೆ ಅವ್ರಿಗೆ ನಾವು ಯಾವುದೇ ರೀತಿ ನಮ್ಮದು ಗೊಂದಲ ಇಲ್ಲ. ಆದರೆ ಅಟ್ಲೀಸ್ಟ್ ಈ ರಾಜ್ಯ ಸರ್ಕಾರದ ಅಧಿನಿಯಮದ ಪ್ರಕಾರ ಏನು ಆದೇಶ ಆಗಿದೆ, ಸಂಪೂರ್ಣ ಗೋ ಕಾಯ್ದೆ ಏನು ರದ್ದಾಗಿದೆ, ಅದನ್ನಾದರೂ ಆದೇಶ ಪಾಲನೆ ಮಾಡಬೇಕಲ್ಲ ಸರ್.
ಹೌದು.
ಅದನ್ನಾದರೂ ಜಾಗೃತಿ ಮೂಡಿಸ್ಬೇಕಲ್ಲ. ಅದನ್ನಾದರೂ ನಾವು ಮಾನವತೆ ದೃಷ್ಟಿಯಿಂದ ನಾವು ಏನು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಇದೆ, ಇವತ್ತು ಆ ಸಂವಿಧಾನದಲ್ಲಿ ಅಶೋಕ ಸ್ತಂಭ ಇದೆ. ಆ ಸ್ತಂಭದಲ್ಲಿ ಗೋಗೊಂದು ವಿಶೇಷ ಸ್ಥಾನಮಾನ ಇದೆ. ಅದನ್ನು ರಾಜ್ಯದಲ್ಲಿ ಈಗಾಗಲೇ ಇಂಪ್ಲಿಮೆಂಟ್ ಆಗಿದೆ. ಅದು ಗೋ ಕಾಯ್ದೆ ಸಂಪೂರ್ಣ ನಿಷೇಧ ಅಂತೇಳಿ. ನಿಷೇಧ ಆಗಿರ್ತಕ್ಕಂಥ ಗೋವನ್ನು ಕಡಿತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಸರ್ ಇದು?
ಅಂದ್ರೆ ರಾಜ್ಯ ಸರ್ಕಾರದ ಆದೇಶವನ್ನೇ ಧಿಕ್ಕರಿಸಿ ಇವರು ಕಡಿತಾ ಇದ್ದಾರೆ. ಅಂದ್ರೆ ರಾಜ್ಯ ಸರ್ಕಾರದ ಆದೇಶಕ್ಕೆ ಯಾವುದೇ ರೀತಿ ಕಿಮ್ಮತ್ತಿಲ್ಲ ಅಂದಂಗೆ.
ಸರ್, ನಾವು ಅದ್ರಗೋಸ್ಕರನೇ ಇವತ್ತು ಹೋರಾಟ ಮಾಡ್ತಾ ಇದೀವಲ್ರಿ ಇವತ್ತು. ಅಂದರೆ ನೀವು ರಾಜ್ಯ ಸರ್ಕಾರದ ಆದೇಶಕ್ಕೆ ನೀವು ಸಂವಿಧಾನಕ್ಕೆ ನೀವು ಬೆಲೆ ಕೊಡ್ತಾ ಇಲ್ಲ ಅಂತಂದರೆ ಇನ್ನು ಸಾರ್ವಜನಿಕರ ಗತಿ ಏನು? ಅಂದ್ರೆ ಸಾರ್ವಜನಿಕ ನ್ಯಾಯ ಕೊಡ್ಲಿಕ್ಕೆ ಆಗತ್ತಾ? ಇವತ್ತು ಪೊಲೀಸ್ ಇಲಾಖೆ ಇದೆ, ಪೊಲೀಸ್ ಇಲಾಖೆಯಲ್ಲಿ ಪ್ರತಿಯೊಬ್ಬರ ಹತ್ರನೂ ಅಶೋಕ ಸ್ತಂಭ ಇದ್ದೇ ಇರುತ್ತೆ. ಕ್ಯಾಪ್ ಮೇಲೆ ಆಗಿರ್ಬೋದು, ಎಲ್ಲೇ ಪ್ರತಿಯೊಂದು ಕಡೆ ಇದ್ದೇ ಇರುತ್ತೆ. ಆ ಅಶೋಕ ಸ್ತಂಭದಲ್ಲಿ ಇರ್ತಕ್ಕಂಥ ಒಂದು ಪ್ರಾಣಿಯನ್ನೇ ರಕ್ಷಣೆ ಮಾಡೋದಕ್ಕೆ ಆಗದಿರ್ತಕ್ಕಂಥವ್ರು ನೀವು ಸಾರ್ವಜನಿಕ ರಕ್ಷಣೆ ಮಾಡ್ತೀರಾ? ಜೀವ ರಕ್ಷಣೆ ಮಾಡೋಕ್ಕಾಗತ್ತಾ? ಆಸ್ತಿ ರಕ್ಷಣೆ ಮಾಡೋಕ್ಕಾಗತ್ತಾ ನಿಮ್ಮ ಕೈಯಿಂದ? ಅಂದ್ರೆ ಇದರ ಅರ್ಥ ಸಂಪೂರ್ಣವಾಗಿ ನಮಗೆ ಗೊತ್ತಾಗೋ ಉದ್ದೇಶ ಏನಪ್ಪಾ ಅಂತಂದರೆ, ನೀವೇ ಒಂದು ಎಲ್ಲೋ ಕಡೆ ಒಂದು ನಿಂತು ಅವ್ರಿಗೆ ಬೆನ್ನೆಲುಬಾಗಿ ನಿಂತು ಅವರಿಗೆ ಯಾವ ರೀತಿ ಚಂದ್ರಶೇಖರ್ ACP ಅವರು ತಪ್ಪು ಸಂದೇಶವನ್ನು ಕೊಟ್ಟಿದ್ದಾರೆ. ಇವತ್ತು ಇಲಾಖೆಯಲ್ಲಿ ಇದ್ದು ಅವ್ರು ಯಾವ ರೀತಿ ಸಂದೇಶವನ್ನು ಕೊಟ್ಟಿದ್ದಾರೆ ಅಂದರೆ, ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡಬೇಕಾಗಿರ್ತಕ್ಕಂಥವ್ರು ನೀವು ಮನೆಯಲ್ಲೇ ಕಟ್ ಮಾಡ್ರಿ ಅಂತೇನು ಸಂದೇಶ ಕೊಟ್ಟಿದಾರಲ್ಲ, ಗಾಯಗಳನ್ನು ಮನೆಯಲ್ಲೇ ಕಟ್ ಮಾಡಿ ಅಂದ್ರೆ ನೀವೇ ಸಾರ್ವಜನಿಕರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ರಿ, ಗೊಂದಲಗಳು ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ರಿ. ಇದಕ್ಕೆಲ್ಲ ಹೊಣೆಗಾರಿಕೆ ನೋಡಿದಾಗ ಸರ್ಕಾರಿ ಅಧಿಕಾರಿಗಳೇ ನೇರವಾಗಿ ಹೊಣೆಗಾರ ಆಗಿರ್ತಾರೆ ಸರ್. ಅದ್ರ ಸಲುವಾಗಿನೇ ನಾವು ವಿಶೇಷವಾಗಿ ನಾಳೆ ಏನಪ್ಪ ಅಂತಂದ್ರೆ ಶಾರ್ಟ್ಲಿ 10:30ಕ್ಕೆ ಯಾವುದೇ ಮುಲಾಜಿಲ್ಲದೇ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಉಸ್ತುವಾರಿ ಮಂತ್ರಿ ಏನಿದಾರಲ್ಲ, ಅವ್ರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ ಸರ್.
ಸರ್, ಕೊನೆಯದಾಗಿ ಏನು ಹೇಳ್ತೀರಿ? ಇದು ಜಿಲ್ಲಾಡಳಿತದ ವೈಫಲ್ಯನೋ ಅಥವಾ ರಾಜ್ಯ ಸರ್ಕಾರದ ಕುಮ್ಮಕ್ಕೋ? ರಾಜ್ಯ ಸರ್ಕಾರದ ಕುಮ್ಮಕ್ಕಿನಿಂದನೇ ಜಿಲ್ಲಾಡಳಿತ ಈ ರೀತಿಯಾಗಿರ್ತಕ್ಕಂಥ ನಿರ್ಧಾರವನ್ನು ಕೈಗೊಳ್ಳೋದಕ್ಕೆ ಅನಿವಾರ್ಯವಾಯ್ತಾ?
ಎರಡೂ ಇದೆ ಸರ್, ಇಬ್ರು ಕಾರಣರು. ಒಂದು ಕರ್ನಾಟಕ ಸರ್ಕಾರನೂ ಕಾರಣ, ಇಲ್ಲಿ ಇರೋ ಜಿಲ್ಲಾಡಳಿತನೂ ಕಾರಣ. ಇವಾಗ ನೋಡಿ, DC ಅವರು 4 ದಿನ ಹಬ್ಬದ 4 ದಿನ ಮುಂಚೆ ಪೇಪರ್ ಸ್ಟೇಟ್ಮೆಂಟ್ ಹೊಡಿಸ್ತಾರೆ, ಗೋವುಗಳನ್ನ ಕಡಿಬಾರ್ದು ಅಂತ. ಆ್ಯಕ್ಚುಲಿ ಇದು 1.5 ತಿಂಗಳು 2 ತಿಂಗಳು ಮುಂಚೆನೇ ಮಾಡಬೇಕು.
ಹೌದು.
ಎಲ್ಲರಿಗೂ ಅವೇರ್ನೆಸ್ ಮೂಡಿಸುವಂಥ ಕೆಲಸ ಜಿಲ್ಲಾಡಳಿತ ಮಾಡಬೇಕು. ಅದು ಮಾಡ್ತಾ ಇಲ್ಲ ಇವರು. ಹೆಸರಿಗೋಸ್ಕರ ಸುಮ್ಮನೆ ಇವಾಗ ಕಾನೂನು ಇದೆ, ಒಂದು ಏನಾದರೂ ನಮ್ಮ ಕಡೆಯಿಂದ ಕೊಡ್ಬೇಕು ಸ್ಟೇಟ್ಮೆಂಟ್ ಅಂತ ಸುಮ್ಮನೆ ಹೆಸರು ನೆಪಕ್ಕೆ ಒಂದು ಕೊಡ್ತಾರೆ ಅವ್ರು.
ಕಾಟಾಚಾರಕ್ಕಾಗಿ ಮಾಡ್ತಾ ಇದ್ದಾರೆ ಅನ್ನಂಗೆ.
ಬಟ್ ಸಪೋರ್ಟ್ ಮಾಡ್ತಿರೋದು ಪೂರ್ತಿ ಆಕಳ ಕಡಿಯೋದಕ್ಕೆ. ಇವಾಗ ನೋಡ್ರಿ, ಕಾರ್ಪೊರೇಷನ್ ಕಮಿಷನರು ಎಲ್ಲ ವೆಹಿಕಲ್, ಕಾರ್ಪೊರೇಷನ್ ವೆಹಿಕಲ್ ಏನು ಕಸ ವಿಲೇವಾರಿ ಮಾಡೋ ವೆಹಿಕಲ್ ಏನಿದೆ, ಟಿಪ್ಪರ್ ಆಗಿರ್ಬೋದು, ಟ್ರ್ಯಾಕ್ಟರ್ ಆಗಿರ್ಬೋದು, ಅವ್ರದ್ದು ಬೊಲೆರೋ ಏನು ವೆಹಿಕಲ್ ಇದೆ ಅಲ್ಲ, ಅದು ಸಂಪೂರ್ಣ ಎಲ್ಲ ಗಾಡಿಗಳು ಕಂಟಿನ್ಯೂ 3 ದಿವಸ ಆ ಏನು ವೇಸ್ಟ್ ಇರುತ್ತೆ ಕಟ್ಟಾಗಿದ್ದು, ಆ ವೇಸ್ಟ್ ಎತ್ತೋ ಸಲುವಾಗಿ ಬಿಟ್ಬಿಡ್ತಾರೆ. ಅವರೇ ಸ್ವತಃ ಎಲ್ಲ ಕಡೆ ಗುಂಡಿಗಳನ್ನು ತೋಡಿ ಮುಚ್ಚುವಂಥ ಕೆಲಸನೂ ಮಾಡ್ತಾರೆ.
ಸರ್,
ಏನು ಹಾಂ ಸಿಸ್ಟಮ್.
ಟೋಟಲ್ ಆಗಿ ಇದು ಸಿಸ್ಟಮ್ದು ಪೂರ ಕಂಪ್ಲೀಟ್ ಆಗಿ.
ಸರ್ ವಿಶೇಷವಾಗಿ ನೋಡಿ, ಇದರಿಂದ ಈ ಪ್ರಕರಣ ಏನ ಅಣ್ಣವ್ರು ಹೇಳಿದ್ರಲ್ಲ, ಇದನ್ನ ನೋಡಿದಾಗ ವಿಶೇಷವಾಗಿ ಹಿಂದೂಗಳನ್ನೇ ನೇಮಕ ಮಾಡಿದ್ದಾರೆ ಅವೆಲ್ಲವನ್ನು ತೆಗಿಲಿಕ್ಕೆ.
ಹಾಂ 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 ಹಾಂ
ಅಂದ್ರೆ ಇವರು ನೇರವಾಗಿ ಏನು ಕಾಂಗ್ರೆಸ್ ಪಕ್ಷ ಇದಲ್ರಿ, ಈ ಕಾಂಗ್ರೆಸ್ ಪಕ್ಷ ತಮ್ಮ ಸ್ವಾರ್ಥ ತೀರ್ಸ್ಕೊಳ್ಳಿಕ್ಕೋಸ್ಕರ ಅಥವಾ ಇವತ್ತೇನು ಜಿಲ್ಲಾಧಿಕಾರಿಗಳು ನಮಗೆ ಸಮಾನತೆ ನ್ಯಾಯ ಕೊಡದೇ ಇರೋಕ್ಕೋಸ್ಕರ ಇವತ್ತು ನೇರವಾಗಿ ನಮ್ಮ ಹಿಂದೂಗಳನ್ನ ಬಳಕೆ ಮಾಡಿಕೊಂಡು ತಾವು ನಮ್ಮ ಹಿಂದೂಗಳ ದೇವರ ಮೇಲೆ ದೌರ್ಜನ್ಯ ಮಾಡಿ ಗೋವುಗಳನ್ನು ಹತ್ಯೆ ಕೊಲೆ ಮಾಡಿ ಆ ಕೊಲೆ ಆಗಿರ್ತಕ್ಕಂಥ ಗೋವುಗಳನ್ನ ಎತ್ತಿಸ್ಲಿಕ್ಕೆ ಹಾಕ್ತಕ್ಕಂಥ ಕೆಲಸ ಇವತ್ತು ನಮ್ಮ ಹಿಂದೂಗಳ ಮುಖಾಂತರ ಮಾಡಿದ್ದಾರೆ. ಮತ್ತು ಇವತ್ತು ಸಾಕಷ್ಟು ಜನ ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಅದು ನೋಡಿ ಕಣ್ಣೀರಿಟ್ಟಿದ್ದಾರೆ ಸರ್. ಏನ್ ಸರ್, ಅದು ತುತ್ತು ನುಂಗ್ಲಾರದ ತುತ್ತಾಗಿದೆ ಸರ್. ಇವತ್ತು ಬೇಕಾದ್ರೆ ನಾವು ಹಾಸ್ಪಿಟ್ಲಲ್ಲಿ ನಮ್ಮ ಜೊತೆಗೆ ಬಂದು ಭೇಟಿಯಾಗಿದ್ದಾರೆ ಸರ್, ಅಡ್ಮಿಟ್ ಇದ್ದಾರೆ ಸರ್. ಇವತ್ತು ಅದನ್ನ ನೋಡೋಕ್ಕಾಗ್ದೇನೆ ಇವತ್ತು ಎಷ್ಟೋ ಜನ ಈ ಕೆಲಸ ಮಾಡೋ ಬದಲಿ ಈ ಕೆಲಸನೇ ಬೇಡಪ್ಪ, ನಾನು ಸುಮ್ಮನೆ ಏನೋ ಮಾಡ್ಕೊಂಡು ಇರಬೇಕು, ಇದ್ರ ಸಾವಾಸನೆ ಬೇಡ ಅಷ್ಟು ಮಟ್ಟಿಗೆ ಇವನಪ್ಪ ಅಂದ್ರೆ ಇವತ್ತು ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಸರ್ ಇವತ್ತು.
ವೀಕ್ಷಕರೇ, ನೋಡಿದ್ರಲ್ಲ, ವಿಶ್ವ ಹಿಂದೂ ಪರಿಷತ್ನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಅಶ್ವಿನ್ ಕುಮಾರ್ ಅವರು ಮತ್ತು ಮಲ್ಲಿಕಾರ್ಜುನ್ ಕೋಡ್ಲಿ ಅವರು ಬಹಳಷ್ಟು ಸ್ಪಷ್ಟವಾಗಿ ಜಿಲ್ಲೆಯಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಗೋಹತ್ಯೆ ನಡೆದಿದೆ, ಮಾರಣ ಹೋಮ ಅಂತ ಹೇಳ್ಬೋದು. ಸುಮಾರು 9,000ಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ, ಅದು ಅಂದಾಜಿನ ಪ್ರಕಾರ ಈ ಸಂದರ್ಭದಲ್ಲಿ ಹೇಳ್ತಾಗ್ತದೆ. ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಜಾರಿಯಲ್ಲಿದೆ. ಜಾರಿಯಲ್ಲಿದ್ರೂ ಕೂಡ ಜಿಲ್ಲಾಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ. ಗೋಹತ್ಯೆಯನ್ನ ತಡೆಯೋದಕ್ಕೆ ಜಿಲ್ಲಾಡಳಿತನೇ ನೇರವಾಗಿರ್ತಕ್ಕಂಥ ಹೊಣೆ ಆಗುತ್ತೆ. ನಾಳೆ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ ಮುತ್ತಿಗೆ ಕೂಡ ಹಾಕ್ತೇವೆ ಅನ್ನುವ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ನೀಡಿದ್ದಾರೆ. ಈಗ ನನಗನ್ಸುತ್ತೆ ನೀವು ಜಿಲ್ಲಾಧಿಕಾರಿಗಳು ಇದಕ್ಕೆ ಸ್ಪಷ್ಟತೆಯನ್ನ ನೀಡಬೇಕಾಗುತ್ತೆ. ಇಷ್ಟೊಂದು ಪ್ರಮಾಣದಲ್ಲಿ ಗೋಹತ್ಯೆ ನಡೆದಿದೆ ಜಿಲ್ಲೆಯಲ್ಲಿ, ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಚಿಂತೆ ಇಲ್ಲ, ಆರಾಮ್ಸೆ ಕೂತ್ಕೊಂಡಿದ್ದೀರಿ. ಒಂದು ಸಣ್ಣ ಸಮಸ್ಯೆ ಆದ್ರೆ ಒಂದು ಸಣ್ಣ ಮೊಬೈಲ್ಗಳನ್ನ ಹಿಡಿದ್ರೆ ಇಷ್ಟು ಮೊಬೈಲ್ಗಳನ್ನ ಹಿಡಿದಿದ್ದೀವಿ ಅಂತ ಪೊಲೀಸ್ ಇಲಾಖೆಯವರು ಬಂದು ಇದೇ ತಟ್ಕೊಂಡು ಹೇಳ್ತೀರಿ, ನೀವೇನ್ ಮಾಡಿದ್ದೀರಿ ಅನ್ನುವ ಸ್ಪಷ್ಟತೆ ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ನೀಡಬೇಕಾಗತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗ್ತಾನೆ. ನಮಸ್ಕಾರ.